ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ರಕ್ಷಾಬಂಧನದ ಮಹತ್ವ ಹೇಳ್ಬೇಕು ಅನ್ಕೊಂಡೀನಿ ರೀ. ಅಣ್ಣ ಎಂದರೆ ಬದುಕಿಗೆ ಭದ್ರತೆ, ಸದಾ ಬದುಕಿಗೆ ಬಲ ತುಂಬುವ ಸಹೋದರ ಎಂದರೆ ದಾರಿದೀಪ. ಸಹೋದರರ ಬಾಳಿನಲ್ಲಿ ಸದಾ ನೆಮ್ಮದಿ, ಖುಷಿ, ಸಮೃದ್ಧಿ ತುಂಬಿರಲಿ. ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳು. ರಕ್ಷಾ ಎಂದರೆ ರಕ್ಷಣೆ, ಬಂಧನ ಎಂದರೆ ಬಂಧ. ರಕ್ಷಾಬಂಧನ ಎನ್ನುವುದು ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಮಹತ್ವದ ಹಬ್ಬವಾಗಿದೆ. ಅಣ್ಣ ತಂಗಿಯರ ಬಾಂಧವ್ಯದ ಶ್ರೇಷ್ಠತೆಯನ್ನು ಸಾರುವ ಹಬ್ಬ ರಾಖಿ ಹಬ್ಬ. ರಾಖಿ ಹಬ್ಬದ ದಿನ ಸಹೋದರಿ ಸಹೋದರನ ಕೈಗೆ ಕೇಸರಿ ದಾರವನ್ನು ಕಟ್ಟುತ್ತಾಳೆ. ಇದು ಬರೀ ದಾರ ಅಲ್ಲ, ರಕ್ಷಣೆಯ ಪ್ರತೀಕ. ಈ ಹಬ್ಬವನ್ನು ಶ್ರಾವಣ ಮಾಸದ ಹುಣ್ಣಿಮೆಯಂದು ಆಚರಿಸುತ್ತಾರೆ. ಹುಣ್ಣಿಮೆಗೆ ನೂಲು ಹುಣ್ಣಿಮೆ ಅಂತಲೇ ಕರೆಯುತ್ತಾರೆ. ಈ ಹಬ್ಬದ ಆಚರಣೆ ಹಿಂದಿನ ಕತೆ ನಿಮಗೆ ಗೊತ್ತಾ? ಒಂದು ಕಥೆಯ ಪ್ರಕಾರ ಶ್ರೀಕೃಷ್ಣ ಶಿಶುಪಾಲನನ್ನು ಕೊಲ್ಲಲು ಸುದರ್ಶನ ಚಕ್ರವನ್ನು ಬೆರಳಿನಿಂದ ಹಿಡಿದು ಕಳುಹಿಸಿದನು. ಒಂದು ನಿಮಿಷದಲ್ಲಿ ಶಿಶುಪಾಲನ ತಲೆ ಕತ್ತರಿಸಿತು. ಕೃಷ್ಣನ ಬೆರಳಿಗೆ ಗಾಯವಾಯಿತು. ಆಗ ದ್ರೌಪದಿ ತನ್ನ ಸೆರಗಿನ ಅಂಚು ಹರಿದು ಕೃಷ್ಣನ ಕೈಗೆ ಕಟ್ಟಿದಳಂತೆ. ಆಗ ಕೃಷ್ಣ ಪ್ರಸನ್ನನಾಗಿ, ದ್ರೌಪದಿ, ನಿನಗೆ ಕಷ್ಟ ಬಂದಾಗ ನೆನಪಿಸಿಕೋ ಎಂದರು. ಮುಂದೆ ಪಾಂಡವರು ಪಗಡೆ ಆಟದಲ್ಲಿ ಎಲ್ಲವನ್ನೂ ಕಳೆದುಕೊಂಡರು. ಯುಧಿಷ್ಠಿರ ತನ್ನ ಹೆಂಡತಿಯಾದ ದ್ರೌಪದಿಯನ್ನು ಪಣವಾಗಿಟ್ಟು ಸೋತನು. ಇದರಿಂದಾಗಿ ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣ ಮಾಡುವಾಗ ಕೃಷ್ಣನನ್ನು ನೆನಪಿಸಿಕೊಂಡಳು. ಆಗ ಕೃಷ್ಣ ದ್ರೌಪದಿಗೆ ಸೀರೆಯನ್ನು ಕರುಣಿಸಿ ಅವಳ ಮಾನವನ್ನು ಕಾಪಾಡುತ್ತಾನೆ. ಈ ಹಿನ್ನೆಲೆಯಲ್ಲೇ ತನ್ನ ಸಹೋದರನು ಕೂಡ ಕೃಷ್ಣನ ಹಾಗೆ ತನ್ನನ್ನು ಸದಾ ಕಾಲ ರಕ್ಷಿಸಲಿ ಎಂದು ಆಶಿಸುತ್ತಾ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟುವ ಮೂಲಕ ಆಚರಿಸುತ್ತಾರೆ. ಸನಾತನ ಧರ್ಮದಲ್ಲಿ ಪ್ರತಿ ಹಬ್ಬವೂ ಭಿನ್ನವಾಗಿದೆ. ಹಬ್ಬದ ದಿನ ತಲೆ ಸ್ನಾನ ಮಾಡಿ, ಹೊಸ ಬಟ್ಟೆಯುಟ್ಟು, ರಾಖಿ ಕಟ್ಟಿ, ಆರತಿ ಮಾಡಿ, ಸಿಹಿ ತಿನ್ನಿಸಿ ಸಂಭ್ರಮಿಸುತ್ತಾರೆ. ಸಹೋದರರು ಸಹೋದರಿಯರಿಗೆ ಉಡುಗೊರೆಯನ್ನು ಕೊಟ್ಟು ನಮಸ್ಕರಿಸುತ್ತಾರೆ. ಭಾರತೀಯ ಸಂಸ್ಕೃತಿ ಸಂಪ್ರದಾಯ ಎಷ್ಟೊಂದು ಸುಂದರವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. Once again, happy Raksha Bandhan.